ಒಂದು ರಾಜ್ಯ ಸರ್ಕಾರ ನುಡಿದಂತೆ ನಡೆದು ತಾವು ಕೊಟ್ಟ ಭರವಸೆಗಳನ್ನು ಈಡೇರಿಸಿದಾಗ ಅದು ಉತ್ತಮ ಮತ್ತು ಸದೃಢ ಬದುಕಿಗೆ ನಾಂದಿಯಾಗುತ್ತದೆ. ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಐದು ಗ್ಯಾರಂಟಿ ಯೋಜನೆಗಳು ಕರ್ನಾಟಕದ ಪ್ರತಿಯೊಬ್ಬರಿಗೂ ಶಕ್ತಿ ನೀಡುತ್ತದೆ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಕುಟುಂಬಗಳಿಗೆ ಉಚಿತ ಆಹಾರ ಧಾನ್ಯ, ನಿರುದ್ಯೋಗಿಗಳಿಗೆ ಆರ್ಥಿಕ ನೆರವು, ವಿದ್ಯುತ್ ಸಹಾಯಧನ ಮತ್ತು ಮಹಿಳೆಯರಿಗೆ ನೇರ ನಗದು ಸಹಾಯದ ಯೋಜನೆಗಳನ್ನು ನೀಡುವುದು ಕೇವಲ ಒಂದು ಸರ್ಕಾರದ ಉತ್ತಮ ಆಡಳಿತಕ್ಕೆ ನಿದರ್ಶನವಷ್ಟೇ ಅಲ್ಲದೆ ಇದು ಹಾರೈಕೆ ಮತ್ತು ಬದ್ಧತೆಯ ಕ್ರಾಂತಿಯಾಗಿದೆ. ಚಾಮರಾಜನಗರದೆಲ್ಲೆಡೆ ಈ ಪ್ರಸಕ್ತ ಯೋಜನೆಗಳಿಂದ ಬದುಕು ಬದಲಾಯಿಸಿಕೊಂಡ ನಿಜವಾದ ಫಲಾನುಭವಿಗಳ ಧ್ವನಿಯನ್ನು ಕೇಳುತ್ತಿದ್ದರೆ ಈ ಅನುಷ್ಠಾನಕ್ಕೆ ತಂದ ಯೋಜನೆಗಳಿಂದ ಯಾವ ರೀತಿ ಉತ್ತೇಜನ ದೊರಕಿದೆ ಎಂಬುದು ತಿಳಿಯುತ್ತದೆ.
ನಮ್ಮ ಯಜಮಾನ್ರು ಏಜ್ ಆಗದ, ಎಲ್ಲಿಗೂ ಆಗೋಕ್ಕಾಗಲ್ಲ ಕೂಲಿಗೆ. ನಮ್ಮ ಎಂಬತ್ತು ರೂಪಾಯಿ ಅಕ್ಕಿ ಅದ ಒಂದು ಕೆ ಜಿ ತಂದು ಊಟ ಮಾಡೋಕ್ಕಾಗಲ್ಲ. ಇವಾಗ ಅಕ್ಕಿನೂ ರಾಗಿನೂ ಕೊಡ್ತಾರೆ, ಅದರ ದುಡ್ಡು ಖರ್ಚಿಗಾಯ್ತದೆ ನಮ್ಗೆ.
ಸಿದ್ದರಾಮಯ್ಯನ ಅಕ್ಕಿ ಬಂತು ಸಹ, ಅದು ಇನ್ನೂ ಒಂಬೈನೂ ಎಂಟುನೂರೈವತ್ತು ರೂಪಾಯಿ ಬತ್ತಾ, ಅದು ಬೇಳೆ ಖಾರ ಉಪ್ಪು ಅವು ಇವು ತಕತೀನಿ ಸಹ. ಟಮಾಟೆ ಹಣ್ಣಿಗೂ ಕೊಂಡ್ಗೆ ಎಟ್ಟಲ್ಲ ಸರ್. ಸಿದ್ದರಾಮಯ್ಯ ಕೊಟ್ಟದು ಹಿಂಗೆ ಕೊಡಲಿ ಸಹ, ನಮ್ಗೆ ಮುಂದೆ ಮುಂದೆ ಉಪಯೋಗ ಐತೆ. ಅವ್ರು ಕೊಡದ್ರೆ ನಮ್ಗೆ ಗತಿನೇ ಇಲ್ಲ ಸರ್.
ತರಕಾರಿ ತಗೊಳಕ್ಕೂ ಕಾಸಿರಲಿಲ್ಲ, ಅಷ್ಟು ಕಷ್ಟಪಟ್ಟಿದ್ದೀವಿ. ನಮ್ಮ ತಂದೆ ಒಬ್ಬರು ಮಗ್ಗನೇ ಅದು ತರಬೇಕು, ನಾವು ಊಟ ಮಾಡಬೇಕು. ಹತ್ತು ಜನ ನಾವು ಮಕ್ಕಳು ನಮ್ಮ ತಂದೆ ತಾಯಿಗೆ. ಇದು ನಾವು ಅನುಭವಿಸಿದ್ದೀವಿ, ನಾವು ಚಿಕ್ಕ ಹುಡುಗರಿಂದ ಅನುಭವಿಸಿದ್ದೀವಿ. ಅನ್ನ ಇಲ್ಲದೆ ಗಂಜಿ ಕಾಯ್ಸೋಕ್ಕೂ ಇಲ್ಲದೆ ಅನುಭವಿಸಿದ್ದೀವಿ. ಇವಾಗ ಪರವಾಗಿಲ್ಲ, ಪರಮಾತ್ಮ ಅನ್ನ ಕೊಟ್ಟಿದ್ದಾನೆ ಅಂತ ದೇವ್ರ ಕಂಡಾಗೆ ಅನ್ನ ಭಾಗ್ಯ ಕೊಡ್ತಾ ಇದ್ದಾರೆ.
ನಮಗೆ ತುಂಬ ತೊಂದರೆಲಿದ್ವು, ಇವಾಗ ನಮಗೆ ಸೊಸೈಟಿ ಅಕ್ಕಿ ಬತ್ಲೆ ನಮಗೆ ಹೊಟ್ಟೆ ತುಂಬ ಊಟ ಮಾಡ್ತೀವಿ.
ಅನ್ನಭಾಗ್ಯದಿಂದ ಮಕ್ಕಳಿಗೆಲ್ಲ ನಮಗೆಲ್ಲ ಒಂದು ಹೊಟ್ಟೆ ತುಂಬ್ದಂಗೆ ಆಯಿತು.
ಅನ್ನಭಾಗ್ಯ ಚೆನ್ನಾಗಿದೆ, ಸಿದ್ದರಾಮಯ್ಯ ಅವರು ಯಾವಾಗಲೂ ಹಿಂಗೆ ನಡೆಸ್ಕೊಂಡು ಹೋಗ್ಲಿ.
ನಡ್ಸ್ಕೊಂಡು ಹೋಗ್ಲಿ ಸರ್.
ಈ ಯೋಜನೆ ಹತ್ತು ಲಕ್ಷದ ಎಂಬತ್ತೊಂದು ಸಾವಿರದ ಏಳುನೂರ ಅರವತ್ತು ಜನರಿಗೆ ಆಹಾರ ಒದಗಿಸಿರುವುದು ಮತ್ತು ಆರ್ಥಿಕವಾಗಿ ದುರ್ಬಲವಾದ ಕುಟುಂಬದ ಆಹಾರ ಭದ್ರತೆಗೆ ಒಟ್ಟು ನೂರ ಎಂಬತ್ತೆಂಟು ಕೋಟಿ ಅನುದಾನ ನೀಡಲಾಗಿದ್ದು, ಇದು ಕರ್ನಾಟಕ ಸರ್ಕಾರದ ಸಾಮಾಜಿಕ ಕಳಕಳಿಗೆ ಸಾಕ್ಷಿಯಾಗಿದೆ.
ಸಿದ್ದರಾಮಯ್ಯನವರು ಕೊಡುವಂಥ ಗೃಹಲಕ್ಷ್ಮಿ ಹಣದಿಂದ ನಮ್ಮ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಮೆಡಿಸನ್ ತಗೋತಿದ್ವಿ, ಮತ್ತು ಮಕ್ಕಳಿಗೆ ಪುಸ್ತಕ, ಪೆನ್ನು, ಬುಕ್ಕು ಇದನ್ನೆಲ್ಲ ಕೊಡಿಸ್ತಿದ್ವಿ.
ಗೃಹಲಕ್ಷ್ಮಿ ದುಡ್ಲಿ ಎರಡು ಎರಡು ಸಾವಿರ ಬರ್ತದಲ್ಲ, ಅದರಲ್ಲಿ ಬಿ ಪಿ ಮಾತ್ರೆ ತೊಗೋತೀನಿ. ಮಕ್ಕಳಿಗೆ ಇದು ಟೇಬಲ್ಗಳು ಕೊಡಿಸಿದ್ದೀನಿ ಬರೆಯೋಕ್ಕೆ ಕೂತ್ಕೊಂಡು. ಹಾಲು ಮೊಸರು ತಗೋತೀನಿ, ತರಕಾರಿ ತಗೋತೀನಿ. ನಮ್ಮ ಮನೆಯವ್ರು ಬರೋ ಗಂಟ ನಾನು ಕೈಯಲ್ಲ ಇನ್ನು ನೂರು ನೂರು ರೂಪಾಯಿ ಮಿಕ್ಕೆ ಮಾಡ್ತಾಯಿದ್ದೀನಿ.
ನಮ್ಮ ಹಸ್ಬೆಂಡ್ ಬಂದು ಕೊರೋನಾ ಎರಡನೇ ವೇಲಿ ಎಕ್ಸ್ಪೈರ್ಡ್ ಆದರು. ಸೊ ನಾನು ಒಬ್ಬಳೇ ಇದ್ದದ್ರಿಂದ ನನ್ನ ಮಗನ್ನ ಓದಿಸೋದಕ್ಕೆ ಈ ಗೃಹಲಕ್ಷ್ಮಿ ಹಣ ಬಂದಿದ್ದರಿಂದ ಟ್ಯೂಷನ್ ಫೀಸ್ಗೆ, ಸ್ಕೂಲ್ ಫೀಸ್ಗೆ ಉಪಯೋಗ ಆಗಿದೆ.
ಮಂತ್ಲಿ ಮಂತ್ಲಿ ಬರೋದ್ರಿಂದ ನಮಗೆ ತುಂಬ ಉಪಯೋಗ ಆಗಿದೆ. ಅಂದರೆ ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ, ಅದರಿಂದ ನಾವು ಸ್ವಲ್ಪ ವ್ಯಾಪಾರ ಮಾಡ್ತಾಯಿದ್ದೀವಿ. ಬಜ್ಜಿ ಬೋಂಡ ವ್ಯಾಪಾರ ಆ ಥರ ಮಾಡ್ತಾಯಿದ್ದೀವಿ. ಅದರಿಂದ ಸ್ವಲ್ಪ ಮನೆ ಖರ್ಚು, ಮಕ್ಕಳ ಎಜುಕೇಷನು ಆ ಥರ ಎಲ್ಲ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ ಸರ್ ನಾವು.
ತುಂಬಾ ಉಪಯೋಗ ಆಗಿದೆ ನನಗೆ ಗೃಹಲಕ್ಷ್ಮಿಯಿಂದ. ಯಾಕಂದರೆ ಗೃಹಲಕ್ಷ್ಮಿಯಿಂದ ನಾ ಹೇಳ್ಬೇಕಂದ್ರೆ ಮೊದಲನೇದಾಗಿ ನನ್ನ ಮಗಳ ಫೀಸ್ ಕಟ್ಟಿದ್ದೀನಿ ನಾನು. ಒಂದೊಂದು ಸಲ ನಮ್ಮ ಮನೆಯವರು ಏನಾದರೂ ಈ ತೋಟದಲ್ಲಿ ಇದೇ ಎಕ್ಸಾಂಪಲ್ ತೋಟಕ್ಕೆ ದುಡ್ಡು ಔಷಧಿ ಹೊಡೆಯೋಕ್ಕೂ ದುಡ್ಡಿಲ್ಲ ಅಂದರೆ ಗೃಹಲಕ್ಷ್ಮಿ ದುಡ್ಡು ಕೂಡ ನಾವು ಯೂಸ್ ಮಾಡ್ಕೊಂಡಿದ್ದೀವಿ ಮೇಡಮ್.
ಎರಡು ಸಾವಿರ ರೂಪಾಯಿನ ತಿಂಗಳ ಆದಾಯದಲ್ಲಿ ರೇಷನ್ ತಗೊಳ್ಳೋದ್ರಿಂದ ಹಿಡಿದು ವಿದ್ಯಾಭ್ಯಾಸದಿಂದ ಹಿಡಿದು ಬೇರೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಪಡ್ಕೊಳ್ಳೋದ್ರಲ್ಲಿ ಇವ್ರಿಗೆ ತುಂಬ ಅನುಕೂಲ ಆಗಿದೆ.
ಇನ್ನು ಮುಂದಕ್ಕೆ ಇದೇ ಥರ ಕಂಟಿನ್ಯೂ ಮಾಡಿದ್ರೆ ನಮ್ಗೆ ಎಲ್ಲದಕ್ಕೂ ಒಳ್ಳೆ ಅನುಕೂಲ ಆಗುತ್ತೆ ಸರ್ಕಾರದಿಂದ ಬಂದರೆ.
ಸಿದ್ದರಾಮಯ್ಯ ಅವ್ರಿಗೆ ಧನ್ಯವಾದ.
ಗೃಹಲಕ್ಷ್ಮಿ ಯೋಜನೆ ನಮ್ಮ ರಾಜ್ಯದ ಮಹಿಳೆಯರ ಬದುಕಿಗೆ ಭರವಸೆಯಾಗುವ ಮಹತ್ತರ ಯೋಜನೆಯಾಗಿದೆ. ಈ ಯೋಜನೆಯಡಿಯಲ್ಲಿ ರಾಜ್ಯವು ಏಳುನೂರ ನಲವತ್ತೆಂಟು ಕೋಟಿ ಅನುದಾನವನ್ನು ನೀಡಿದ್ದು, ಚಾಮರಾಜನಗರ ಜಿಲ್ಲೆಯ ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ಆರುನೂರ ಇಪ್ಪತ್ತೆಂಟು ಮಹಿಳೆಯರು ಈ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಈ ಮೂಲಕ ಕರ್ನಾಟಕದಲ್ಲಿ ಪರಿವರ್ತನೆಯ ಹೊಸ ಯಾನ ಆರಂಭವಾಗಿದ್ದು, ಪ್ರತಿಯೊಬ್ಬ ಮಹಿಳೆಯೂ ಸ್ವಾವಲಂಬನೆಯ ಹೆಜ್ಜೆ ಇಟ್ಟಿದ್ದಾರೆ.
ನಮಗೆ ಗೃಹಜ್ಯೋತಿ ಯೋಜನೆಯಿಂದ ತುಂಬ ಯೂಸ್ ಆಗ್ತಾ ಇದೆ.
ಮುನ್ನೂರು ರೂಪಾಯಿ ಬರ್ತಿತ್ತು, ಇವಾಗ ನಮ್ಗೆ ಫ್ರೀ ಆಗಿದೆ ಲೈಟ್ ಬಿಲ್ಲು. ಈಗ ಒಂದು ಸ್ವಲ್ಪ ಅನುಕೂಲ ಆಗಿದೆ.
ಮೊದಲು ಲೈಟ್ ಬಿಲ್ಲು ಮುನ್ನೂರ ಮೇಲೆ ಹೋಗ್ತಿತ್ತು. ಆವಾಗ ನಮ್ಮ ತಂದೆಯವರು ಲೈಟ್ ಹಾಕ ಓದಕ್ಕೆ ಬಿಡ್ತಿರ್ಲಿಲ್ಲ. ಇವಾಗ ಓದ್ಬೋದು ಲೈಟ್ ಹಾಕೊಂಡು, ಮತ್ತು ಬರಿಬೋದು. ತುಂಬ ಅನುಕೂಲವಾಗಿದೆ ನಮಗೆ. ಎಷ್ಟೊತ್ತಾದರೂ ಓದ್ಬೋದು ನಾವು.
ಮುನ್ ಮೊದಲೆಲ್ಲ ಕರೆಂಟ್ ಬಿಲ್ ಕಟ್ತಾ ಇದ್ದಾಗ ಸರ್, ಎಷ್ಟೊಂದು ಸರಿ ಕರೆಂಟ್ ಬಿಲ್ ಕಟ್ಟೋಕ್ಕಾಗ್ದೇ ಫೀಸೆಲ್ಲ ಕಿತ್ಕೊಂಡು ಹೋಗಿದ್ದಾರೆ. ಅದೆಲ್ಲ ಪ್ರಾಬ್ಲಮ್ ಆಗ್ತಿತ್ತು ಸರ್. ಇವಾಗ ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಕರೆಂಟ್ ಬಿಲ್ ದುಡ್ಡಿಂದನೇ ಮಕ್ಕಳಿಗೆ ಓದಿಸ್ತಾ ಇದ್ದೀವಿ.
ಗೃಹ ಜ್ಯೋತಿ ಬಂದಿರೋದ್ರಿಂದ ಪವರ್ ಮಿಷನ್ ತೊಗೊಂಡಿದ್ದೀವಿ. ಕರೆಂಟು ಒತ್ತಿಗೂ ಇರೋದ್ರಿಂದ ನನಗೆ ಬಟ್ಟೆ ಹೊಲಿಯೋಕೆ ಅನುಕೂಲ ಆಗ್ತಾಯಿದೆ. ಜಾಸ್ತಿ ಬಟ್ಟೆನೂ ಹೊಲಿತಾ ಇದ್ದೀನಿ.
ನಮಗೀಗ ಫಸ್ಟು ಲೈಟ್ ಬಿಲ್ ಬರ್ತಿತ್ತು ಜಾಸ್ತಿ, ಸಾವಿರ ಸಾವಿರದ ಇನ್ನೂರು ರೂಪಾಯಿ ಬರ್ತಿತ್ತು. ಅದರಿಂದಾಗಿ ನಮಗೆ ಭಾರಿ ತೊಂದರೆ ಇತ್ತದು. ಅರ್ಧ ಒಂದು ಗಂಟೆ ಜಾಸ್ತಿ ಲೇಟಾದರೂ ಲೈಟ್ ಬಿಲ್ಲು ಕಟ್ ಮಾಡಿಬಿಟ್ಟು ಹೊರಟೋಗ್ತಿದ್ರು. ಈಗ ನಾವು ಲೈಟ್ ಬಿಲ್ಲು ಒಂದು ಸಾವಿರ ಒಂದುವರೆ ಸಾವಿರ ರೂಪಾಯಿ ತಿಂಗ್ಳಿಗೆ ಕಟ್ತಿದ್ದೋ. ಈಗ ಆ ಹಣನ ಉಳಿಸಿ ಸ್ಕೂಲ್ ಫೀಸ್ಗೆ ಮತ್ತು ಮನೆ ಖರ್ಚಿಗೆ ಅದಕ್ಕೆ ಇದಕ್ಕೆ ನಾವು ಯೂಸ್ ಮಾಡ್ಕೊತಾ ಇದ್ದೀವಿ.
ನಾವು ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾ ಇರೋದ್ರಿಂದ ನಮಗೆ ಗೃಹಜ್ಯೋತಿ ಯೋಜನೆ ಅಮೌಂಟ್ ತುಂಬ ಉಪಯುಕ್ತವಾಗಿದೆ.
ಗೃಹಜ್ಯೋತಿ ಎಂಬ ಮಹತ್ತರ ಯೋಜನೆಯಿಂದ ಕರ್ನಾಟಕ ಸರ್ಕಾರವು ಎರಡು ಲಕ್ಷ ಅರವತ್ತೆಂಟು ಸಾವಿರದ ಏಳುನೂರ ಮೂವತ್ತ ಒಂಬತ್ತು ಮನೆಗಳಿಗೆ ಎಂಟು ಕೋಟಿ ಎಂಬತ್ತೆರಡು ಲಕ್ಷ ವ್ಯಯಿಸಿ ಉಚಿತ ವಿದ್ಯುತ್ ನೀಡುವ ಮೂಲಕ ಮನೆ ಮನೆಯಲ್ಲೂ ಬೆಳಕಾಗಿ ಅಭಿವೃದ್ಧಿಗೆ ನಾಂದಿಯಾಗಿದೆ.
ಈ ಶಕ್ತಿ ಯೋಜನೆಯಿಂದ ನಮ್ಗೆ ತುಂಬಾ ಉಪಯೋಗ ಆಗಿದೆ. ಹೇಗೆ ಅಂತಂದ್ರೆ ನಾವು ಫೀಲ್ಡ್ ವರ್ಕ್ ಮಾಡೋದ್ರಿಂದ ಹಳ್ಳಿಗಳಿಗೆ ಹೋಗಿ ವರ್ಕ್ ಮಾಡೋ ಅಂಥದ್ದು, ಹಾಗಾಗಿ ನಮ್ಗೆ ಹೋಗಕ್ಕೆ K S R T C ಇರೋದ್ರಿಂದ ತುಂಬಾ ಉಪಯೋಗ ಆಗ್ತಾ ಇದೆ. ನನ್ನ ಸ್ಯಾಲ್ರಿ ಸೇವ್ ಆಗ್ತಾ ಇದೆ.
ಇವಾಗ ನಮ್ಮ ಸಿದ್ದರಾಮಯ್ಯ ಸರ್ ಏನು ಮಾಡಿದ್ದಾರೆ ಶಕ್ತಿ ಯೋಜನೆ ಅಂತ, ಅದರಿಂದ ನಮ್ಗೆ ತುಂಬ ಯೂಸ್ಫುಲ್ ಆಗಿದೆ. ಯಾಕಂದರೆ ಇವಾಗ ನಾವು ದಿನ ಅಪ್ ಆ್ಯಂಡ್ ಡೌನ್ ಮಾಡಬೇಕಾದ್ರೆ ದಿನಕ್ಕೆ ನೂರ ಅರವತ್ತು ರೂಪಾಯಿ ಮೇಲೆ ನಮ್ಗೆ ಖರ್ಚಾಗುತ್ತೆ. ಇವಾಗ ಅದನ್ನ ನಾವು ಸೇವ್ ಮಾಡಿಕೊಂಡು ನಾವು ಬುಕ್ಸ್ ಆಗಲಿ ಏನಾದರೂ ಜೆರಾಕ್ಸು ಪಿ ಡಿ ಎಫ್ ಏನಾದರೂ ತಗೋಬೋದು. ಅದರಿಂದ ನಮ್ಗೆ ತುಂಬ ಯೂಸ್ಫುಲ್ ಆಗಿದೆ.
ಈಗ ಫ್ರೀ ಬಸ್ ಇರೋದ್ರಿಂದ ಸ್ವಲ್ಪ ಎಲ್ಲರೂ ದೇವ್ರ ದರ್ಶನಕ್ಕೆ ಹೋಗಬೇಕು ಅಂದಾಗ ತುಂಬ ಉಪಯೋಗ ಆಗ್ತಾ ಇದೆ. ಮತ್ತು ನಾನು ಡೈಲಿ ಕೂಡ ನನ್ನ ಮಗಳು ಡ ಪಿಕಪ್ ಮಾಡೋಕ್ಕೆ ನಾನು ನಗರಕ್ಕೆ ಬರ್ತಾ ಇದ್ದೀನಿ. ಅದಕ್ಕೆ ಫ್ರೀ ಬಸ್ಸಿಂದನೇ ಬರ್ತಾಯಿದ್ದೀನಿ ನಾನು, ಗೌರ್ಮೆಂಟ್ ಬಸ್ಸಿಂದ ಡೈಲಿ ಕರ್ಕೊಂಡೋಗಿ ಕರ್ಕೊಬಂದು ಬಿಡ್ತೀನಿ ಸ್ಕೂಲ್ಗೆ. ಅದೊಂದು ತುಂಬ ಅನುಕೂಲ ಆಗಿದೆ ನಮಗೆ.
ನಮ್ಮ ಕೆಲಸಕ್ಕೆ ಓಡಾಡಬೇಕು ಅಂದರೆ ನಾವು ಫ್ರೀಯಾಗ ಯುಟಿಲೈಸ್ ಮಾಡ್ಕೋತಾ ಇದ್ದೀವಿ ಅದನ್ನೆಲ್ಲ. ಇದರಿಂದ ನಮಗೆ ಎಲ್ಲಾದರೂ ಹೋಗ್ಬೇಕಂದ್ರೆ ನಮ್ಮ ಮನೆಯವ್ರಿಗೆ ದುಡ್ಡು ಕೇಳೋದು ಹಂಗೆಲ್ಲ ಅವಶ್ಯಕತೆ ಏನಿರೋದಿಲ್ಲ. ನಮ್ಗೊಂದು ರೀತಿ ಉಪಯೋಗನೇ ಇದೆ ಇದರಿಂದ.
ಶಕ್ತಿ ಯೋಜನೆಯಿಂದ ನಂಗೆ ಕಾಲೇಜ್ಗೆ ಹೋಗಿದ್ದು ಬರೋಕ್ಕೆ ತುಂಬ ಈಸಿ ಆಗ್ತಾಯಿದೆ. ಬೇರೆ ದಿನ ಎಲ್ಲ ಪಾಸ್ಗೆಲ್ಲ ದುಡ್ಡು ಕೊಟ್ಬಿಟ್ಟು ಪಾಸ್ ಮಾಡಿಸ್ಬೇಕಿತ್ತು, ಕಷ್ಟ ಆಗ್ತಾಯಿತ್ತು. ಇವಾಗ ಏನಿಲ್ಲ, ಫ್ರೀ ಇರೋದ್ರಿಂದ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ಬೋದು ಕಾಲೇಜ್ಗೆ. ಹಾಸ್ಟೆಲಲ್ಲೂ ಇರೋ ಅವಶ್ಯಕತೆ ಇಲ್ಲ.
ಯಳಂದೂರಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ. ಅಲ್ಲಿ ಶಾಲಾ ಕಾ ಬರೀ ಟೆಂತ್ ತನಕ ಇದೆ, ಕಾಲೇಜುಗಳಿಲ್ಲ. ಇಲ್ಲಿಗೆ ಬಂದು ಓದಬೇಕು. ಬಸ್ಗೆ ತುಂಬಾ ಅವಕಾಶ ಮಾಡಿಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸರ್ ಅವರು. ಆಧಾರ್ ಕಾರ್ಡ್ ಅವಕ ಅವಕಾಶನ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ ಮಹಿಳೆಯರಿಗೆ. ತುಂಬಾ ಖುಷಿ ಆಯಿತು ನಮ್ಗೆ, ಓದೋಕ್ಕೂ ತುಂಬಾ ಅನುಕೂಲ ಆಯಿತು. ಸೊ ಅವ್ರಿಗೆ thank you so much.
Shakti ಯೋಜನೆಯ ಸ್ವರೂಪ ಮಹಿಳೆಯರಿಗೆ ಉಚಿತ ಬಸ್ ಸೇವೆ ನೀಡುವುದಕ್ಕಿಂತ ಮುಖ್ಯವಾಗಿ ಮಹಿಳೆಯರಲ್ಲಿನ ಸ್ವತಂತ್ರವನ್ನು ಜಾಗೃತಗೊಳಿಸುವುದಾಗಿದೆ. ಈ ಮೂಲಕ ಮಹಿಳೆಯರು ತಮ್ಮ ಸ್ವತಂತ್ರವನ್ನು ಹೆಮ್ಮೆಯಿಂದ ಅನುಭವಿಸುವಂತೆ ಸರ್ಕಾರದ ಈ ಯೋಜನೆ ಮಾಡಿದೆ. ಸುಮಾರು ಮಹಿಳೆಯರು ಈ ಯೋಜನೆಯ ಫಲಾನುಭವಿಗಳಾಗಿದ್ದು, ಸ್ವಾವಲಂಬನೆಯಿಂದ ಬದುಕು ನಡೆಸಲು ಅತ್ಯಂತ ಸಹಾಯಕವಾಗಿದೆ.
ನಮ್ಮದು ಬಂದು ತುಂಬ ಬಡ ಕುಟುಂಬ. ನಮ್ಮ ಅಪ್ಪ ಅಮ್ಮಂಗೆ ನಾವು ಮೂರು ಜನ ಮಕ್ಕಳು. ಎಜುಕೇಷನ್ ಮುಗಿಸಿ ಆರು ತಿಂಗಳಾಯಿತು. ಆರು ತಿಂಗಳಾಗಿ ನಾನು ಮನೇಲೇ ಇದ್ದೆ. ಮನೇಲಿರಬೇಕಾದ್ರೆ ಐದು ಗ್ಯಾರಂಟಿಗಳಲ್ಲಿ ಯುವ ನಿಧಿ ಕೂಡ ಒಂದಾಗಿತ್ತು.
ಈ ಒಂದು ಯುವ ನಿಧಿ ಯೋಜನೆ ಈ ಒಂದು ಸಂದರ್ಭದಲ್ಲಿ, ಆರ್ಥಿಕ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಯುವ ನಿಧಿ ಯೋಜನೆ ನಮಗೆ ತುಂಬ ಸಹಕಾರಿಯಾಗಿದೆ.
ನನಗೆ ಪ್ರತಿ ತಿಂಗಳು ಮೂರು ಮೂರು ಸಾವಿರ ಬರ್ತಾ ಇರೋದ್ರಿಂದ ನನಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬುಕ್ಸ್ಗಳನ್ನ ತಗೊಳ್ಳೋದಕ್ಕಿರ್ಬೋದು, ಕೋಚಿಂಗ್ಗೆ ಹೋಗೋದಕ್ಕಿರ್ಬೋದು, ಹಾಗೆಯೇ ನನಗೆ ಓಡಾಡೋದಕ್ಕೆಲ್ಲ ಯೂಸ್ಫುಲ್ ಆಯಿತು.
ಈ ಯುವ ನಿಧಿ ಅನ್ನೋ ಒಂದು ಸ್ಕೀಮಿಂದ ನನಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ನನಗೆ ತುಂಬ ಯೂಸ್ ಆಗ್ತಾ ಇದೆ.
ನಮ್ಮ ತಂದೆಯವರು ಕಷ್ಟದಲ್ಲೂ ನನ್ನ ಎಂ ಬಿ ಎ ಮುಗಿ ಕಂಪ್ಲೀಟ್ ಮಾಡಿಸಿದ್ದಾರೆ. ಮುಂದೆ ಇವಾಗ ಅನ್ಎಂಪ್ಲಾಯ್ಡ್ ಆಗಿ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಯಾವುದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ, ಓದ್ಕೊಳ್ಳೋಕ್ಕೆ, ಯಾವುದೇ ಥರದ ಅಮೌಂಟನ್ನು ಪುನಃ ಮತ್ತೆ ಪೇರೆಂಟ್ಸ್ ಹತ್ರ ಕೇಳೋಕ್ಕೆ ನಮಗೆ ಒಂದು ಸ್ವಲ್ಪ ನ ಮುಜುಗರ ಆಗುತ್ತೆ. ಈ ರಾಜ್ಯ ಸರ್ಕಾರದಿಂದ ಬಂದಿರುವ ಯುವ ನಿಧಿ ಸ್ಕೀಮ್ ಬಂದು ನಮಗೆ ಅನ್ಎಂಪ್ಲಾಯ್ಡ್ ಸ್ಟೂಡೆಂಟ್ಗೆ ಹೆಲ್ಪ್ಫುಲ್ ಆಗ್ತಾ ಇದೆ.
ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗಿರುವಂತಹ ಪುಸ್ತಕಗಳು, ಅದೇ ರೀತಿ ನಾನು ಟೀಚರ್ ಆಗಬೇಕೆಂದ ಎಂಬ ಆಸೆಯನ್ನು ಹೊಂದಿದ್ದು, ಇದಕ್ಕೆ ಬೇಕಾದಂತಹ ಪುಸ್ತಕಗಳನ್ನು ಈ ಹಣದಿಂದ ಪರ್ಚೇಸ್ ಮಾಡ್ತಾ ಇದ್ದೀನಿ. ಈ ಯೋಜನೆಯನ್ನು ಜಾರಿಗೆ ತಂದಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ಭವಿಷ್ಯದ ಬಗ್ಗೆ ಚಿಂತಿಸುತ್ತಾ ಉತ್ತಮ ಬದುಕು ಕಟ್ಟಿಕೊಳ್ಳಬೇಕೆಂಬ ಕನಸು ಹೊತ್ತ ಪ್ರತಿಯೊಬ್ಬ ಪದವೀಧರರಿಗೂ ಯುವನಿಧಿ ಕೇವಲ ಆರ್ಥಿಕ ಸಹಾಯವಲ್ಲದೆ ನಾವು ನಮ್ಮ ವಿದ್ಯಾವಂತರ ಮೇಲೆ ನಂಬಿಕೆ ಇಟ್ಟಿದ್ದೇವೆ ಎಂದು ಕರ್ನಾಟಕ ಸರ್ಕಾರ ಸಾರಿ ಹೇಳುವ ಸಂದೇಶವಾಗಿದೆ. ಈ ಯೋಜನೆಗಳಿಗೆ ಇದುವರೆಗೂ ಸಾವಿರ ಕೋಟಿ ವ್ಯಯಿಸಲಾಗಿದ್ದು, ಅನ್ನಭಾಗ್ಯಕ್ಕೆ ನೂರ ಎಂಬತ್ತೆಂಟು ಕೋಟಿ, ಗೃಹಲಕ್ಷ್ಮಿ ಯೋಜನೆಗೆ ಏಳುನೂರ ನಲವತ್ತೆಂಟು ಕೋಟಿ, ಗೃಹಜ್ಯೋತಿ ಯೋಜನೆಗೆ ಎಂಟು ಕೋಟಿ, ಯುವನಿಧಿ ಯೋಜನೆಗೆ ಮೂರು ಕೋಟಿ, ಶಕ್ತಿ ಯೋಜನೆಗೆ ಏಳು ಕೋಟಿಯನ್ನು ವೆಚ್ಚ ಮಾಡಲಾಗಿದೆ. ಈ ರೀತಿ ಒಬ್ಬ ಸಾಮಾಜಿಕ ಬದ್ಧತೆಯ ಆಡಳಿತಗಾರ ಮುಖ್ಯಮಂತ್ರಿಯ ಕನಸು ನನಸಾಗುವ ತನಕ ಹೋರಾಟದಿಂದ ಭದ್ರತೆಯವರೆಗೆ ಸಿದ್ದರಾಮಯ್ಯನವರ ಐದು ಗ್ಯಾರಂಟಿಗಳು ಕೇವಲ ವಾಗ್ದಾನವಾಗಷ್ಟೇ ಉಳಿಯದೆ ಲಕ್ಷಾಂತರ ಜನರಿಗೆ ಜೀವಾಳವಾಗಿದೆ. ಇದರಲ್ಲಿ ಅವರ ಹಾರೈಕೆ ಇದೆ. ನಾಡಿನ ಜನರ ಭವಿಷ್ಯ ಪ್ರಕಾಶಿಸುತ್ತಿದೆ. ಕರ್ನಾಟಕವು ಗೌರವ, ಸಮೃದ್ಧಿ ಮತ್ತು ಹೊಸ ಭರವಸೆಯೊಂದಿಗೆ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿದೆ.